ನಮಸ್ಕಾರ ಸ್ನೇಹಿತರೆ, ಕಿರುತೆರೆ ನಟಿ ರಶ್ಮಿ ಪ್ರಭಾಕರ್ ತುಂಬು ಗರ್ಭಿಣಿ. ರಶ್ಮಿ ಪ್ರಭಾಕರ್ ಅವರ ಸೀಮಂತ ಶಾಸ್ತ್ರ ಇತ್ತೀಚೆಗಷ್ಟೇ ಅದ್ದೂರಿಯಾಗಿ ನೆರವೇರಿದೆ. ನಟಿ ಹರ್ಷಿತಾ, ಅನುಪಮಾ ಗೌಡ, ಇಶಿತಾ ವರ್ಷ ಮುಂತಾದ ತಾರೆಯರು ಸೀಮಂತಕ್ಕೆ ಹಾಜರಿದ್ದರು. ಕನ್ನಡ ಹಾಗೂ ತೆಲುಗು ಕಿರುತೆರೆಯಲ್ಲಿ ಖ್ಯಾತಿ ಪಡೆದಿರುವ ನಟಿ ರಶ್ಮಿ ಪ್ರಭಾಕರ್ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಶುಭ ವಿವಾಹ, ಉದಯ ಟಿವಿಯಲ್ಲಿ ಟೆಲಿಕಾಸ್ಟ್ ಆಗಿ ಮಹಾಭಾರತ, ಸ್ಟಾರ್ ಸುವರ್ಣ ವಾಹಿನಿಯ ಜೀವನ ಚೈತ್ರ ಸೀರಿಯಲ್ಗಳಲ್ಲಿ ನಟಿಸಿದವರು ರಶ್ಮಿ ಪ್ರಭಾಕರ್. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಲಚ್ಚಿ ಪಾತ್ರಕ್ಕೆ ಬಣ್ಣ ಹಚ್ಚಿದ ರಶ್ಮಿ ಪ್ರಭಾಕರ್ ಜನಪ್ರಿಯತೆ ಪಡೆದರು. ಇದೀಗ ರಶ್ಮಿ ಪ್ರಭಾಕರ್ ತುಂಬು ಗರ್ಭಿಣಿ. ಎರಡ್ ಸಾವಿರದ ಇಪ್ಪತ್ತೆರಡರ ಏಪ್ರಿಲ್ ಇಪ್ಪತ್ತೈದರಂದು ರಶ್ಮಿ ಪ್ರಭಾಕರ್ ದಾಂಪತ್ಯ ಜೀವನಕ್ಕೆ ಕಾಲಿಸಿದರು. ನಿಖಿಲ್ ಭಾರ್ಗವ್ ಅವರನ್ನ ರಶ್ಮಿ ಪ್ರಭಾಕರ್ ಮದುವೆಯಾದರು. ಇದೀಗ ದಂಪತಿ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಗರ್ಭಿಣಿ ರಶ್ಮಿ ಪ್ರಭಾಕರ್ ಅವರ ಸೀಮಂತ ಶಾಸ್ತ್ರ ಇತ್ತೀಚೆಗಷ್ಟೇ ಗ್ರ್ಯಾಂಡ್ ಆಗಿ ನೆರವೇರಿದೆ. ರಶ್ಮಿ ಪ್ರಭಾಕರ್ ಸೀಮಂತಕ್ಕೆ ಕಿರುತೆರೆ ತಾರೆಯರು ಹಾಜರಿದ್ದರು. ಅನುಪಮ ಗೌಡ, ಇಶಿತಾ ವರ್ಷ ಶುಭ ಕೋರಿದ್ದಾರೆ. ಗರ್ಭಿಣಿ ರಶ್ಮಿ ಪ್ರಭಾಕರ್ಗೆ ಮಾನಸಿ ಜೋಶಿ ಬೆಸ್ಟ್ ವಿಶಸ್ ತಿಳಿಸಿದರು. ರಶ್ಮಿ ಪ್ರಭಾಕರ್ ಸೀಮಂತಕ್ಕೆ ನಟಿ ಹರ್ಷಿತಾ, ನಟಿ ಚೈತ್ರಾ ರಾವ್ ಹಾಜರಿದ್ದರು. ತುಂಬು ಗರ್ಭಿಣಿ ರಶ್ಮಿ ಪ್ರಭಾಕರ್ಗೆ ಆಪ್ತರು ಶುಭ ಹಾರೈಸಿದ್ದಾರೆ. ಮದುವೆಯಾಗಿ ಮೂರು ವರ್ಷಗಳ ನಂತರ ಮೊದಲ ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ನಿಖಿಲ್ ಭಾರ್ಗವ್, ರಶ್ಮಿ ಪ್ರಭಾಕರ್. ಸ್ನೇಹಿತರೆ, ನಾವೆಲ್ಲರೂ ರಶ್ಮಿ ಪ್ರಭಾಕರ್ ಅವರಿಗೆ ಶುಭ ಹಾರೈಸೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.